ಆಮೇಲೆ ಆಯ್ತು ಅಂತ.
ಏನಾರು ಮಾಡ್ಕೊಳ್ಳಿ, ನಮಗೆ ಬೇಡ ಅವನು.
ನಾನು ಸ್ಕೂಲಿಗೆ ಹೋಗ್ಬೇಡ,
ಹಾಂ,
ನಾನು ಸ್ಕೂಲಿಗೆ ಹೋಗ್ಬೇಡ.
ಹೋಗು, ಅವರೇ ಕಲಿಸ್ತಾರೆ.
ಎರಡು ನಿಮಿಷ ವೇಟ್ ಮಾಡಿ.
ಆಯಿತು. ಬೇಕಲ್ಲ ನಿನಗೆ ಚಾಕ್ಲೇಟ್ ಬೇಕಲ್ಲ, ಜಮ್ಸ್ ಬೇಕು, ಲಾಲಿಪಾಪ್ ಬೇಕು ಅಲ್ವಾ, ಲೇಸ್ ಎಲ್ಲ ಬೇಕು ತಾನೆ ನಿಂಗೆ, ಕುಕ್ಕುರೆ ಬೇಕು ಅಂತ ಹೇಳ್ತೀಯಲ್ಲ. ಹಾಂ, ಅವರು ಕೊಡ್ತಾರೆ, ಅವ್ರ ಜೊತೆ ಹೋದರೆ ಎಲ್ಲ ಕೊಡ್ತಾರೆ, ಎಲ್ಲ ಕೊಡ್ತಾರೆ, ಹೋಗ್ಬಿಡು. ಹಾಂ, ಏನೋ ಮಾಡ್ತೀಯಾ?
ಅವ್ರು ಹೋಗ್ಬಿಡ್ತಾರೆ, ನಾವು ಶಾಪಿಗೆ ಹೋಗ್ಬಿಡೋಣ.
ಹಾಂ,
ಅವ್ರು ಹೋಗ್ತಾರೆ, ನಾವು ಹೋಗೋಣ.
ಅವ್ರು ಹೋಗಲ್ಲ, ಕರ್ಕೊಂಡು ಹೋಗಕ್ಕೆ ಬಂದಿರೋದು ಇವಾಗ ಫಿಕ್ಸು. ನೋಡು ಎತ್ತಕೊಂಡು ಹೆಂಗೆ ಹೋಗ್ತಾರೆ ಅಂತ ಈಗ ಒಂದು ಎರಡು ನಿಮಿಷ ನೋಡು, ಡಿಕ್ಕಿಗೆ ಹೆಂಗೆ ಹಾಕ್ತಾರೆ ಅಂತ ನೋಡು, ಅವ್ರ ಹಿಂದೆಗಡೆ ಗಾಡಿಗೆ ಹೆಂಗೆ ತುಂಬ್ಕೊಂಡು ಹೋಗ್ತಾರೆ ಅಂತ ನೋಡು ನೀನು. ಹಾಂ Yakshu, ಏನು? ಹಾಂ, ಫುಲ್ ಪೊಗರು ತೋರಿಸ್ತೀಯಾ, ಹೊಡಿತೀಯ ನನ್ನನ್ನು? ಈಗ ಮಾತಾಡು. ಹಾಂ, ಉಸಿರು ಬರ್ತಾ ಇಲ್ಲ ಈಗ, ಏಕೆ ಅಂತ? ಹಾಂ, ಏಕೆ ಅಂತ ಕಾರಣ ಹೇಳು. ಹೊಡಿತೀಯ ನನ್ನನ್ನು? ಹಾಂ,
ನೀನು ಎಲ್ಲ ನನಗೆ ಏನು ಹೇಳ್ಬೇಡ, ನೀನು ಬಾ ಅಂದ್ರೆ ಬರ್ತಾ ಇರ್ಬೇಕಷ್ಟೇ. ಇವಾಗ ನಿನ್ಗೆ ಟೈಮ್ ಕೊಟ್ಟಿದ್ದೆ ತಾನೇ, ನಿನ್ಗೆ ಲಾಸ್ಟ್ ವೀಕೇ ಕೊಟ್ಟಿದ್ದೀನಿ ಟೈಮು. ಆ ನೀನ್ ಮಾಡಲ್ಲ ಅಂತ ಹೇಳಿದ್ಯಾ, ಬಾ.
ಕರ್ಕೊಂಡೋಗಿ.
ಬೇಡ, ನನ್ ಕೇಳಕ್ಕೆ ನಾನು ರೆಡಿ ಇಲ್ಲ. ನೀವು ಇಲ್ಲಾಂದ್ರೆ ನಿಮ್ಮನ್ನು ಸೇರ್ಸಿ ಹಾಕೊಂಡು ಹೋಗ್ತೀನಿ ಈಗ.
ನನಗೆ ಗೊತ್ತಿಲ್ಲ, ನಾನು ಹೇಳಿದ್ದೀನಿ ಅದಕ್ಕೆ
ಇವ್ರನ್ನ ಹಾಕೊಂಡು ಹೋಗ್ತೀನಿ, ನಿಮ್ಮ ಅಪ್ಪನ ಹಾಕೊಂಡು ಹೋಗ್ತೀನಿ, ಜೊತೆಗೆ ನಿನ್ನೂ ಹಾಕೊಂಡು ಒಳಗಡೆ ಕಟ್ತೀನಿ, ಇವ್ರನ್ನ ಬಿಡ್ತೀನಿ.
ಕರ್ಕೊಂಡೋಗಿ ಇವತ್ತು. ನೀವು ಏನಾರು ಮಾಡಿ ಎರ್ಕೊಂಡೋಗಿ.
ಇಲ್ಲ ಹಾಕು.
ಅವನು ಸುಳ್ಳು ಅಂತ ಅನ್ಕೊಂಡಿದ್ದಾನೆ, ತುಂಬ್ಕೊಂಡು ಹಿಂದಕ್ಕೆ ತಗೊಂಡೋಗಿ.
ಹೌದಾ?
ನನಗೆ ಫುಲ್ ಟಾರ್ಚರ್ ಕೊಡ್ತಾನೆ.
ಬೇಡ ಬಾ, ಮುಂದೆ ಬಾ. ಇಲ್ಲ ಬರ್ಲಾ ಅಲ್ಲಿಗೆ?
ಏನು ಮಾಡಲ್ಲ,
ಏನ್ ಮಾಡಲ್ಲ ಮಾಡಲ್ಲ ಅಂತ ಹೇಳ್ತಾನೆ ಹೇಳ್ತೀಯ ಯಾವಾಗ್ಲೂ. ಪ್ರತಿ ಸತಿ ಬಂದಾಗ್ಲೂ ಇದೇ ಕಥೆನೇ ಇದು. ಆ
ಏನು ಮಾಡಲ್ಲ,
ಪ್ರತಿ ಸಲಿನೂ ಅದನ್ನೇ ಹೇಳ್ತಾ ಇದೀಯ ನೀನು, ಯಾವಾಗ ನೋಡು ಅದೇ ಹೇಳ್ತಾ ಇದೀಯಾ.
ಮಾಡಲ್ಲ,
ಬೇಡ, ನೀನು ಅದೆಲ್ಲ ಬೇಡ.
ನನ್ನ ಹತ್ರ ಬರಬೇಡ, ಅಮ್ಮನ ಮಾತ್ರ ಅವ್ನು ಯಾವತ್ತೂ ಕೇಳಲ್ಲ.
ಅಲ್ಲಿ ನಿಂತ್ಕೋ, ಇಲ್ಲೇ ನಿಂತ್ಕೋ, ಅಲ್ಲೇ ನಿಂತ್ಕೋಬೇಕು, ಅಲ್ಲಾಡ್ಕೂಡ್ದು. ಕಟ್ಟು ಕೈಯೇ, ಕಟ್ಟು ಕೈಯೇ, ಮುಚ್ಚು ಬಾಯಿ, ಶೋ, ಸ್ಟಾಪ್. ಬಂದೆ, ಅಲ್ಲೇ ನಿಂತಿರು.
ಮಾಡಲ್ಲ,
ದಾರ ತಗೊಂಬತ್ತೀನಿ, ಒಂದು ನಿಮಿಷ ಇರು.
ಇಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ,
ನಂಗೆ ಗೊತ್ತಿಲ್ಲಪ್ಪ,
ಏನು ಮಾಡಲ್ಲ,
ಏನೋ ಮಾಡಲ್ಲ. ಇವಾಗ ಹೇಳ್ತೀಯ
ಏನು ಮಾಡಲ್ಲ,
ಮತ್ತೆ ಅವ್ರ ಚೀಲದವ್ರು ಬರಲ್ಲ ಅಂತ ಅಂತೀಯ.
ಇಲ್ಲ, ಏನು ಮಾಡಲ್ಲ, ಇಲ್ಲ, ಏನು ಮಾಡಲ್ಲ,
ಅವ್ರು ಬಂದಿದ್ದಾರೆ, ಅವ್ರು ಕರ್ಕೊಂಡು ಹೋಗ್ತಾರೆ. ನಾಳೆಯಿಂದ ನಮ್ಮಲ್ಲಿ ನೀನು ಇರಲ್ಲ, ಅವ್ರ ಮಲ್ಲೇ ಇರು.
ಇಲ್ಲ, ಏನು ಮಾಡಲ್ಲ.
ಏನು ಮಾಡಲ್ಲ.
ದಾರ ತರಕ್ ಹೋಯ್ದಾರೆ ಅವರು.
ಏನು ಮಾಡಲ್ಲ.
ಇಲ್ಲ, ಅಲ್ಲಿ ಎಲ್ಲಿಕ್ಕಿದ್ಯಾ ದಾರನ ಮನು? ದಾರ ಎಲ್ಲಿಟ್ಟಿದ್ಯಾ ದಾರನ? ಕಟ್ಟಕ್ಕೆ ಒಂದು ಕೈ ಕಟ್ಟಾಕ್ಬೇಕು.
ಏನು ಮಾಡಲ್ಲಮ್ಮ.
ಹುಡುಕೋದ್ರೆ ಸಿಗ್ತಾ ಇಲ್ಲ ಅಲ್ಲಿ.
ಏನು ಮಾಡಲ್ಲ. ಏನು ಮಾಡಲ್ಲ.